Vishnuvardhan ಅವರ ನೋವು ದುರಂತಗಳ ಸರಮಾಲೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಸಾವಿನೊಂದಿಗೆ ಅದು ಕೊನೆಯಾಗ್ಲಿಲ್ಲ, ಬದಲಾಗಿ ಅಲ್ಲಿಂದ ಇನ್ನೊಂದು ರೀತಿಯಲ್ಲಿ ಶುರುವಾದವು. ಇಂದಿಗೂ ಕೂಡ ಅದು ಮುಂದುವರೆದಿದೆ ಅಂದ್ರೆ ನೀವು ನಂಬಲೇಬೇಕು. 2009 ಡಿಸೆಂಬರ್ 30 ವಿಷ್ಣುವರ್ಧನ್ ಅಭಿಮಾನಿಗಳ ಪಾಲಿಗೆ ಕರಾಳ ದಿನ. ನಾಡಿಗೆ ಸೂರ್ಯೋದಯವಾಗಿದ್ರೂ ಕೂಡ ಕರುನಾಡು ತುಂಬಾ ಕತ್ತಲು ಕತ್ತಲು. ಮೈಸೂರಿನಲ್ಲಿದ್ದ ವಿಷ್ಣುವರ್ಧನ್ ಯಾವುದೇ ನೋವಿಲ್ಲದೆ, ಆಸ್ಪತ್ರೆಯ ಪಾಲಾಗದೆ ಇಹಲೋಕವನ್ನ ತ್ಯಜಿಸಿದ್ದರು. ವಿಷ್ಣು ಇನ್ನಿಲ್ಲ ಎನ್ನುವ ಸುದ್ದಿ ಕಾಡ್ಗಿಚ್ಚಿನಂತೆ ದೇಶಾದ್ಯಂತ ಹಬ್ಬಿದ್ದರೂ ಕೂಡ ಯಾರೂ ನಂಬಲು ಸಿದ್ಧವಿರಲಿಲ್ಲ. ಇದ್ದಕ್ಕಿದ್ದಂತೆ ವಿಷ್ಣು ಹೊರಟು ನಿಂತ ಪರಿ ಅಭಿಮಾನಿಗಳಿಗೆ ಮಾತ್ರವಲ್ಲದೆ ಅವರನ್ನ ಪ್ರೀತಿಸುತ್ತಿದ್ದ ಮತ್ತು ಕನ್ನಡ ಸಿನಿಮಾ ರಂಗವನ್ನ ಬಲ್ಲವರಿಗೆ ಅಪಾರ ದುಃಖವನ್ನ ತರಿಸಿತ್ತು. ಆಗ ಇದ್ದದ್ದು ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ. ಅವರೇ ಮುಖ್ಯಮಂತ್ರಿಯಾಗಿದ್ದರು. ವಿಷ್ಣುವರ್ಧನ್ ಅವರ ಪಾರ್ಥಿವ ಶರೀರವನ್ನ ಆಂಬ್ಯುಲೆನ್ಸ್ ಮೂಲಕ ಬೆಂಗಳೂರಿಗೆ ತರುವ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ವಿಷ್ಣುವರ್ಧನ್ ಅವರು ಕಲಿತಿದ್ದ ಶಾಲೆಯ ಆವರಣದಲ್ಲೇ ಅವರ ಅಂತಿಮ ದರ್ಶನಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಇತ್ತ ಅಭಿಮಾನಿಗಳು ಸಾಗರದೋಪಾದಿಯಲ್ಲಿ ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜು ಮೈದಾನಕ್ಕೆ ಬಂದರೆ ಅತ ವಿಷ್ಣುವರ್ಧನ್ ಅವರನ್ನ ಎಲ್ಲಿ ಅಂತ್ಯ ಸಂಸ್ಕಾರ ಮಾಡಬೇಕು ಎನ್ನುವ ಚರ್ಚೆ ಸರ್ಕಾರ ಮಟ್ಟದಲ್ಲಿ ನಡೆದಿತ್ತು. ಮುಖ್ಯಮಂತ್ರಿಗಳು, ಅಧಿಕಾರಿಗಳು ಮತ್ತು ವಿಷ್ಣುವರ್ಧನ್ ಅವರ ಕೆಲವೇ ಕೆಲವು ಆಪ್ತರು ಆ ಸಭೆಯಲ್ಲಿ ಭಾಗಿಯಾಗಿದ್ರು. ಅಂತ್ಯ ಸಂಸ್ಕಾರ ಅಂದಾಗ ಮೊದಲು ನೆನಪಾಗಿದ್ದೆ ಬೆಂಗಳೂರಿನ ಕಂಠೀರವ ಸ್ಟುಡಿಯೋ. ಆಗಲೇ ರಾಜ್ಕುಮಾರ್ ಅವರನ್ನ ಆ ಜಾಗದಲ್ಲಿ ಮಣ್ಣು ಮಾಡಲಾಗಿತ್ತು. ಹಾಗಾಗಿ ಕಂಠೀರವ ಸ್ಟುಡಿಯೋ ಹೆಸರು ಬಂದದ್ದು ಸುಳ್ಳಲ್ಲ. ಆದರೆ ಕೆಲವರು ಅದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದರು. ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಬಗೆಗಿನ ಗಾಸಿಪ್ಗಳು ಇಬ್ಬರು ಮಹಾನ್ ವ್ಯಕ್ತಿಗಳನ್ನ ಒಂದೇ ಕಡೆ ಸಮಾಧಿ ಮಾಡಲು ಒಪ್ಪದಂತೆ ಮಾಡಿದ್ದವು. ಈ ಸಮಯದಲ್ಲಿ ಮತ್ತೊಂದು ಆಘಾತಕಾರಿ ಸ್ಥಳವನ್ನ ಗುರುತು ಮಾಡಲಾಯಿತು. ಅದೇ ಬೆಂಗಳೂರಿನ ಬನಶಂಕರಿಯ ಚಿತಾಗಾರ. ಹೌದು, ಮಹಾನ್ ಚೇತನ ಕನ್ನಡ ಚಿತ್ರರಂಗವನ್ನ 37 ವರ್ಷಗಳ ಕಾಲ ಸುದೀರ್ಘವಾಗಿ ಆಳಿದ್ದ ಮೇರು ನಟನನ್ನ ಬನಶಂಕರಿಯ ಚಿತಾಗಾರಕ್ಕೆ ಹಾಕುವ ಹುನ್ನಾರ ಕೂಡ ನಡೆದಿತ್ತು. 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದ ಖ್ಯಾತ ನಟ, ಅತ್ಯುತ್ತಮ ನಟ ಎಂದು 7 ಬಾರಿ ರಾಜ್ಯ ಸರ್ಕಾರದಿಂದ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದವರನ್ನ ಬನಶಂಕರಿಯ ಚಿತಾಗಾರಕ್ಕೆ ಕಳುಹಿಸುತ್ತಾರೆ ಎಂದಾಗ ಯಾರಿಗೆ ತಾನೇ ನೋವಾಗೋದಿಲ್ಲ ಹೇಳಿ. ಆಗ ತಕ್ಷಣವೇ ಮಧ್ಯಸ್ಥಿಕೆಯನ್ನ ವಹಿಸಿದ್ದು HD Kumaraswamy ಮತ್ತು ಅಂಬರೀಶ್ ಅವರು. ಅವರಿಬ್ಬರು ಸರ್ಕಾರಕ್ಕೆ ಮನವೊಲಿಸಿ ಅಗಲಿದ ಚೇತನ ಚಿರಂತವಾಗಿರಬೇಕು ಎನ್ನುವ ಕಾರಣ ಕೊಟ್ಟು ಅಭಿಮಾನ್ ಸ್ಟುಡಿಯೋದಲ್ಲಿ ಜಾಗವನ್ನ ಹೊಂದಿಸಲಾಯಿತು. ಅಂದು ವಿಷ್ಣು ಅವರ ಅಂತ್ಯ ಸಂಸ್ಕಾರವಾದ ಅಭಿಮಾನ್ ಸ್ಟುಡಿಯೋನ ವಿವಾದ ಇಂದಿಗೂ ಕೂಡ ಹಸಿರಾಗಿದೆ. ಸತ್ತ ಮೇಲೂ ಕೂಡ ಮೇರು ನಟನ ಆತ್ಮಕ್ಕೆ ಶಾಂತಿ ಸಿಗದಂತಾಗಿದೆ.